ಹ್ಮ್ ಯಾರಿದು? ರಶ್ಮಿಯ? ರಶ್ಮಿ ವೈಫ್ ಏನಿದು?
ಹಾಂ, ವೈಫ್ ಆಫ್ ರಾಘವೇಂದ್ರ.
ವೈಫ್ ಆಫ್ ರಾಘವೇಂದ್ರ.
ಹಾಂ.
ಅವ್ರ ನಂಬರ್ ಕನೆಕ್ಟ್ ಮಾಡಿ.
ನಮಸ್ತೆ ಮ್ಯಾಮ್, ಕೋಟ ಸ್ಟೇಷನಿಂದ. ಒಂದು ನಿಮಿಷ, ಹೋಮ್ ಮಿನಿಸ್ಟರ್ ಸರ್ ಮಾತಾಡ್ತಾರೆ.
ಹಲೋ, ರಶ್ಮಿ ಅವರಾ? ನಮಸ್ಕಾರಮ್ಮ, ನಾನು ಡಾಕ್ಟರ್ ಪರಮೇಶ್ವರ್ ಅಂತೇಳಿ ಹೋಮ್ ಮಿನಿಸ್ಟರ್ ಮಾತಾಡ್ತಾ ಇದ್ದೀನಿ. ಕೋಟಾ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೆ. ಆ, ನೀವು ನಿನ್ನೆ ದಿವಸ ಪೊಲೀಸ್ ಸ್ಟೇಷನ್ಗೆ ಬಂದಿದ್ರಾ? ಏನು ವಿಷಯ? ಹಾ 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 ಹ್ಮ್ ಹೌದೌದು. ಹ್ಮ್ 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 ಹಾ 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 ಹ್ಮ್ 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 ಸ್ಟೇಷನ್ನಲ್ಲಿ ಏನು ಹೇಳಿದ್ರಮ್ಮ? ಹಾ, ಸರಿ ಸರಿ. ಅವರು ಏನು ಹೇಳಿದ್ರು ಸ್ಟೇಷನಲ್ಲಿ? ಹಾ ಹ್ಮ್ ಹ್ಮ್ ಬಂದಿದ್ರಾ? ಹಾ ಹಾ ಹ್ಮ್ ಓಕೆ. ಈಗ ಈಗ ಸಾಲ್ವ್ ಆಗ್ತಾ ಇದೆಯಾ ನಿಮ್ಮ ಸಮಸ್ಯೆ? ಹ್ಮ್ ಹೌದೌದು. ಹ್ಮ್ ಹ್ಮ್ ಹಾ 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 ಹ್ಮ್ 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 ಸರಿಯಮ್ಮ, ಸರಿ ಸರಿ, ಆಯ್ತು ಆಯ್ತು ಆಯ್ತು. ಓಕೆ. ಯಾರು ಈಗ ಅವರಿಗೆ ನಾನು ಹೇಳ್ತೀನಿ, ಅವ್ರು ಯಾರು ಎಸ್ ಎಚ್ ಅದು ನೋಡಿ ಅಟೆಂಡ್ ಮಾಡಿ, ನಾನು ಒಳಗಡೆ ಹೇಳ್ತೀನಿ ಏನು ಅಂತ. ಹಾಂ, ಈ ನಂಬರ್ ಕೊಡಿ. ಎಷ್ಟು ಇದೆ ವಿಲೇಜಸ್ ಬರುತ್ತೆ?
ಟೋಟಲ್ ಮೂವತ್ತಿದೆ ಸರ್.
ಮೂವತ್ತು. ನೀವು ಸ್ಟಾಫ್ ಎಷ್ಟು ಜನ ಇದ್ದೀರಿ?
ಮೂವತ್ತ್ಮೂರು ಸರ್.
ಮೂವತ್ತ್ಮೂರು.
ಸರ್ ನಮಸ್ತೆ, ಕೋಟ ಸ್ಟೇಷನ್ ಇಂದ ಸರ್.
ಇನ್ನು ಹಳ್ಳಿಗೆ ಎಷ್ಟಾಗುತ್ತೆ?
ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಹತ್ರ ಮಾತಾಡ್ತಾರೆ ಸರ್, ಒಂದು ನಿಮಿಷ.
ಹಾಂ
ಕೃಷ್ಣಮೂರ್ತಿ, ಆಟೋ ರಿಕ್ಷಾ ಚಾಲಕ.
ಹಾಂ ಹಾಂ ಕೃಷ್ಣಮೂರ್ತಿ, ನಿನ್ನೆ ನೀವು ಕೋಟಾ ಪೊಲೀಸ್ ಸ್ಟೇಷನ್ಗೆ ಬಂದಿದ್ರಾ? ಏನು ವಿಷಯ ಏನು? ಹಾ, ಹೌದಾ? ನೀವು ರಿಕ್ಷಾ ಓಡಿಸ್ತೀರಾ ಇಲ್ಲ ನೀವು ರಿಕ್ಷಾದಲ್ಲಿ ಹೋಗೋಕೆ ಹೊರಟಿದ್ದೀರಾ? ಹಾ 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 ಮೀಟ್ರ್ ಇಲ್ಲ. ಓ ಹಾ ಹ್ಮ್ ಹಾ ಹಾ ಓಕೆ, ಮೀಟ್ರ್ ಹಾಕೋದಿಲ್ಲ. ಹ್ಮ್ ಯಾರು ಅವರು ಇಪ್ಪತ್ತು ಜನ ಯಾರು? ಸ್ಟ್ಯಾಂಡ್ ಅವರೇನಾ? ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ ಓಕೆ. ಆಮೇಲೆ ಇವರು ಯಾರು ಬಂದಿದ್ರು ನಿಮ್ ಜೊತೆಗೆ? ಪೊಲೀಸ್ ಬಂದಿದ್ರಾ? ಸುಧಾ ಪ್ರಭು ಬಂದಿದ್ರಾ? ಹಾ, ಓಕೆ ಓಕೆ ಓಕೆ. ಹಾ, ಓಕೆ, thank you.
ಅಲ್ಲ, ಮತ್ತೆ ಇದು ಯಾಕೆ ಅಪ್ಡೇಟ್ ಆಗಲಿಲ್ಲ?
Month end month ending.
ಹೌದಲ್ಲ, ನೀವು ಡೈಲಿ ಮಾಡ್ಬೇಕಲ್ವಾ?
Month ending.
Month ending ಮಾಡಿದ್ರ?
ಒಂದು ಸುಮಾರು ಕೇಸ್ಗಳ ನಮ್ಮದು ಪ್ರಿವೆಂಟಿವ್ ನಲ್ಲಿ ಡಿಟೆಕ್ಟ್ ಆಗಿದೆ. ಅದು ಎಕ್ಸ್ಪ್ಲೈನ್ ಮಾಡೋದು ಸರ್.
ಸರ್, ಬೇಸಿಕಲಿ ಸರ್, ಈ ಸಿ ಸಿ ಟಿವಿ ಕ್ಯಾಮ್ರಾಸ್ ಮನೆಯವರು ಅಥವಾ ಇದರಲ್ಲೇನೆ ಇದೆ ನಮ್ಮ sign
Sign
Sign in security
ಹಾ
ಮನೆ
sign in security ಅಂತ ಒಂದು ಪ್ರೈವೇಟ್ ಇದೆ ಸರ್.
ಹಾ
ಕುಂದಾಪುರದ ಒಂದು ಆಫೀಸ್ ಮಾಡ್ಕೊಂಡಿದ್ದಾರೆ.
ಸರ್ ಹೇಳಿ.
ಹ್ಮ್
ಟೋಟಲ್ ಅವರು ನಾನೂರ ಐವತ್ತು ಕ್ಯಾಮ್ರಾ ಉಡುಪಿ ಜಿಲ್ಲೆಯಲ್ಲಿ ಹಾಕಿದ್ದಾರೆ ಸರ್.
ಈ ಉಡುಪಿಗೆ ಹೋಗಿದ್ದಾರೆ, ಉಡುಪಿಲಿದ್ದಾರೆ.
ಒಂದು ಅದರಲ್ಲಿ ಟೂ ಫಿಫ್ಟಿ ಕ್ಯಾಮ್ರಾಸ್ ಒಂದು twenty four into seven watch ಮಾಡ್ತಾರೆ.
Udupi ಇದೆ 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 ಉಡುಪಿಲಿದೆ.
ಟೂ ಫಿಫ್ಟಿ.
ಅಂದ್ರೆ ಅದೇ
ಹೌದು ಸರ್.
ಇದೆ ಇದೆ.
ಅವ್ರದ್ದೇ ಒಂದು ಕಮಾಂಡ್ ಸೆಂಟರ್ ಮಾಡಿದ್ದಾರೆ.
ಹಾಂ
ಹಾ, ಎಲ್ಲಿದ್ದಾರೆ?
ಒಂದು ಇಪ್ಪತ್ತೆಂಟು ಜನ ಎಂಪ್ಲಾಯೀಸ್ ಇದ್ದಾರೆ ಸರ್ ಕುಂದಾಪುರದಲ್ಲಿ sir.
ಸರ್ ಹೇಳಿ, ಏನು ಏನಾಗಬೇಕು?
ಕುಂದಾಪುರದಲ್ಲಿ.
Yes sir.
ಏನಾಗಬೇಕು?
Private.
Yes.
They pay money, sir, but ಏನದು ಸಮಸ್ಯೆ ಬಂದಾಗ, ಏನೇನು ಸಸ್ಪಿಷನ್ ಬಂದಾಗ ಇಮಿಡಿಯೇಟ್ಲಿ ನಮ್ಮ ಕಂಟ್ರೋಲ್ ರೂಮ್ ಹೇಳ್ತಾರೆ ಸರ್.
ಇಲ್ಲ, ಕಾಂಗ್ರೆಸ್ ಭವನಕ್ಕೆ ಬರ್ತಾರೆ ಸದ್ಯ. ಕೋಟಾ ಸ್ಟೇಷನಲ್ಲಿದ್ದಾರೆ. ಹಾಂ, ಕೋಟಾ ಸ್ಟೇಷನ್ ವಿಸಿಟ್ ಮಾಡಿದ್ದಾರೆ.
ಅವರ್ ಫೆಲೋಸ್ ಬಂದ್ಬಿಟ್ಟು ಇಮಿಡಿಯೇಟ್ಲಿ ಹೋಗ್ಕೊಂಡು ಸುಮಾರು ಕೇಸ್ ಪ್ರಿವೆಂಟಿವ್ ಸ್ಟೆಪ್ಸ್ ಆಗಿದೆ.
ಈಗ ಕೋಟಾದಿಂದ ಎಷ್ಟು ದೂರ ಇದೆ?
ಅಲ್ಲಿ ವೆಹಿಕಲ್ ದನ ಕಳ್ತನ ಮೊನ್ನೆ
ದನ ಕಳ್ಳತನ ಬರೋದು
ಎಷ್ಟು ದೂರ ಇದೆ ಕೋಟಾದಿಂದ?
ಒಂದು ನೆಲ್ಲೂರು ಇನ್ಫಾರ್ಮೇಶನ್.
ಅವಾಯ್ಡ್ ಆಗಿದೆ ಸರ್.
ಸೊ that is
ಅವರಿಗೆ ನಾವು ಲೈಸೆನ್ಸ್ ಕೊಡ್ಬೇಕಾ ಅವರಿಗೆ ಆ ಥರ
ಫೋನ್ ಫೋನ್ ಮಾಡ್ತೀನಿ ನಿಮಗೆ. ಫೋನ್ ಮಾಡ್ತೀನಿ ಫೋನ್ ಮಾಡ್ತೀನಿ ಸರ್.
ಇಲ್ಲ ಸರ್, ಅವರು ಪ್ರೈವೇಟ್ ಆಗಿ ಸಿ ಸಿ ಟಿವಿ ಮಾನಿಟರಿಂಗ್ ಮಾಡ್ತಾರೆ.
ನಿಮಗೆ ಫೋನ್ ಮಾಡ್ತೀನಿ.
ನಾವು ನೈಟ್ ರೌಂಡ್ ಅವ್ರದ್ದು ನಂಬರ್ ಇವೆಲ್ಲ ಶೇರ್ ಮಾಡಿ.
ಪ್ರೈವೇಟ್ ಆಗಿ ಮಾಡೋದಕ್ಕೆ we have to give them a permission.
ನಿಮ್ಮ ವಾಟ್ಸಪ್ ನಂಬರ್ ಯಾವುದು? Okay okay.
No sir, ಅವರು ಮಾಡ್ತಾರೆ ಸರ್.
Private ಆಗಿ ಅವನು ಎಲ್ಲಿ ಬೇಕಾದರೂ ಕ್ಯಾಮ್ರಾ ಹಾಕ್ಬೋದಾ?
ಇಲ್ಲ ಸರ್, ಮನೆಗಳಿಗೆ ಹಾಕ್ತಾರೆ ಸರ್.
ಮನೆಗಳಿಗೆ
With their permission.
Private ಮನೆಗೆ ಹಾಕ್ತಾರೆ, because private ಜನಕ್ಕೆ ಒಂದು
S
ಫೋರ್ ಫಿಫ್ಟಿ ಇದೆ.
Over fee.
Yes sir.
ನಾನು ಕುಂದಾಪುರದಲ್ಲಿ ಎ ಎಸ್ ಪಿ ಆಗಿದ್ದಾರೆ ಸ್ಟಾರ್ಟ್ ಮಾಡಿದೆ ಸರ್.
ಹೌದಾ?
ಈಗ
No, but is it is it allowed to ಇದು ಪ್ರೈವಸಿಗೆ ಇದು ಆಗೋದಿಲ್ಲ.
ಅವರೇ ಸಬ್ಸ್ಕ್ರೈಬ್ ಮಾಡೋದು.
ಅವರು ಪ್ರೈವೇಟ್ ಜನ ಅವರೇ ಸಬ್ಸ್ಕ್ರೈಬ್ ಮಾಡ್ತಾರೆ ಸರ್.
ಅವರೇ ಸಬ್ಸ್ಕ್ರೈಬ್ ಮಾಡೋದು. ಹಾಂ, ಬೇರೆ ಎಲ್ಲ ಈ ಥರ ಮಾಡಿದ್ದಾರೆ. Anywhere else in the district? Writer room ಏನ್ ಮೇಂಟೈನ್ ಮಾಡ್ತೀರಿ ನೀವು? ಏನ್ ರಿಜಿಸ್ಟರ್ ಇದೇನಿದು?
ಸರ್
ಹ್ಮ್ ಎಲ್ಲಿದೆ?
ಮೇಲಲ್ಲಿ ಮೇಲಲ್ಲಿ
ಹಾ ಹಾ ಅಲ್ಲ, I want to go to the Brahmavar police station. Go to Brahmavar police station. C P I office Brahmavar ಹೋಗಿ. Click on that. ಇದು ಯಾವುದು?
ಪೊಲೀಸ್.
ಪೊಲೀಸ್ ಚೌಕಿ ಅಲ್ಲ, ನನಗೆ ಬ್ರಹ್ಮಾವರ ಪೊಲೀಸ್ ಸ್ಟೇಷನ್ ಬೇಕು.
ಏನಿದೆ ಡೇಟಾ?
ಇದು ನಮ್ಮ ಸ್ಟೇಷನ್, ಈ ಸ್ಟೇಷನ್ ಪೊಲೀಸ್
ಇಲ್ಲಿ ಮಾತ್ರ ಇರುತ್ತಾ?
ಈ
ಪೊಲೀಸ್ ಐಟಿನಲ್ಲಿ ಎಲ್ಲ ಸಿಗ್ಬೇಕಲ್ಲ.
ಸರ್, ಈಗ ಎಫ್ I R ಅಲ್ಲೆಲ್ಲ ಸರ್ಚ್ ಮಾಡ್ಬೋದು ಬೇರೆ ಬೇರೆ station.
No, police I T, you can go to even other stations.
Yes
Not necessarily only this station. You can access the other.
Password I D ಮತ್ತೆ ಪಾಸ್ವರ್ಡ್ ಇದ್ರೆ ಅವರದನ್ನ ನಾವಿಲ್ಲಿ ಓಪನ್ ಮಾಡ್ತೀವಿ.
ಮಾಡ್ಬೋದಾ?
K G I D password.
ಒಂದು ವಿಲೇಜ್ ಅಲ್ಲಿ all three hundred should be under your scanner ಅಲ್ವಾ? ಆ ಮುನ್ನೂರು ಮನೆಯದು ಡೇಟಾ ಇದೆಯಾ ನಿಮ್ಮ ಹತ್ರ?
Sir, ಅದರಲ್ಲಿ ಮುನ್ನೂರ ಮೂವತ್ತು ಹಳ್ಳಿಗಳನ್ನು ನಾವು ಆ, ಹೊಸ
ನಾನೇ ನೋಡ್ಬೋದು. ನಾನು ಹಳ್ಳಿ ಮೂವತ್ತು ಬಿಡಿ, ಒಂದು ಹಳ್ಳಿ ತಗೊಳ್ಳಿ. ಒಂದು ಹಳ್ಳಿಯಲ್ಲಿ ಮೂ ಮುನ್ನೂರು ಮನೆ ಇದೆ.
ಹಾಂ
ಮುನ್ನೂರು ಮನೆಯದು ಡೇಟಾ ನಮ್ಮ ಹತ್ರ ಇದೆಯಾ?
ಇಲ್ಲ ಸರ್, ಬೀಟ್ ನಮ್ಮ ಬೀಟ್ ಪುಸ್ತಕದಲ್ಲಿ ಪ್ರತಿಯೊಂದು
ಗೊತ್ತಲ್ಲ ರೀ, ಇಲ್ಲಿ ನಿಮ್ಮ ಸಿಸ್ಟಮ್ ಅಲ್ಲಿ ಇರ್ಬೇಕಲ್ಲ. ಒಂದು ಡೆವಲಪ್ ಮಾಡೋಕ್ಕಾಗೋದಿಲ್ಲ.
ಆಗಿದೆ
ನಾವು ಈಗ ಹಾರ್ಡ್ ಕಾಪಿ ಬುಕ್ಸ್
ಪ್ರಾಬ್ಲಮ್ ಇಲ್ಲ
ನಾನು ಹಾರ್ಡ್ ಕಾಪಿ ಇರಲಿ.
ಎಸ್.
ನನಗೆ ಮುನ್ನೂರು ಮನೆ ಇದೆ. ಮುನ್ನೂರು ಮನೆಯಲ್ಲಿ ಯಾರು ಓನರು, ಅವನೇನು, ಅವನ ಮಕ್ಕಳು ಎಷ್ಟು ಜನ ಇದ್ದಾರೆ, ಅವನ ಫ್ಯಾಮಿಲಿ ಫ್ಯಾಮಿಲಿ ಹಿಸ್ಟ್ರಿ, ಅವನದು ಮ್ಯಾಪಿಂಗ್ ಮಾಡೋಕ್ಕೆ ಆಗುತ್ತಾ?
ಎಸ್, ಡೀಟೇಲ್ಸ್ ಮ್ಯಾಪಿಂಗ್
ಯಾಕೆ ಯಾಕೆ ಆಗೋದಿಲ್ಲ?
ಮಾಡ್ಬೋದು ಸರ್. ಎ ಎನ್ ಎಫ್ ನವ್ರು ಮಾಡಿದಾರೆ ಆಲ್ರೆಡಿ.
ಹಾ,
ಆಂಟಿ ನಕ್ಸಲ್ ಫೋರ್ಸ್ ನವರು ಎಲ್ಲ ನಕ್ಸಲ್ ಅಫೆಕ್ಟೆಡ್ ವಿಲೇಜಸ್
ಅದನ್ನ ನಿಮ್ಮ ಹತ್ರ ಡೌನ್ಲೋಡ್ ಮಾಡ್ಕೋಬಹುದು ಅಥವಾ ಟ್ರಾನ್ಸ್ಫರ್ ಮಾಡ್ಕೊಂಡು ನಿಮ್ಮ ಹತ್ರ ಇಟ್ಕೋಬಹುದು.
ನಾವು ಲ್ಯಾಪ್ಟಾಪ್ ಬೀಟಲ್ಲಿ ಬೀಟ್ ಮೆಂಬರ್ಸ್ ಅಂತ ಹೇಳಿ ಮಾಡ್ಬೋದು sir.
You can you can you can keep it keep that data with you.
ಇಲ್ಲ, ಬೀಟ್ members ಇಲ್ಲ.
Should have a system ಅಂತ.
ಈಗ ಮುಂದೆ ಮೂವತ್ತು ಮನೆ ಅಂದ್ರೆ ನಿಮಗೆ on an average let's say five hundred two hundred families ಇರ್ಬೋದಾ? ಟೂ ಹಂಡ್ರೆಡ್ ಫ್ಯಾಮಿಲೀಸ್ ಇರ್ಬೋದು ಒಂದು ವಿಲೇಜ್ ಅಲ್ಲಿ. ಟೂ ಹಂಡ್ರೆಡ್ ಫ್ಯಾಮಿಲೀಸ್ ಹತ್ರ ನಿಮ್ದು ಡೇಟಾ ಇದ್ರೆ ಆನ್ ಅನ್ ಆವರೇಜ್ ನಾಲ್ಕು ಜನ ಅಥವಾ ಐದು ಜನ ಅಂದ್ರೆ ನೂರ ಐವತ್ತು ಸಾವಿರದ ಐನೂರು ಆಗುತ್ತೆ. ಶೆರೆಗಾರ್ ಅಂತ ಇದೆ, ಎಲ್ಲಿದ್ದಾರೆ? ಎಷ್ಟು ದಿವಸ ಆಯ್ತು ಸರ್ವಿಸಿಗೆ ಸೇರಿ? ಹನ್ನೆರಡು ವರ್ಷ. ಏನು ಪ್ರಮೋಷನ್? ಕಾನ್ಸ್ಟೇಬಲ್. ನಿಮ್ದು? ಹಾ ಹಾ
ಉಡುಪಿನಲ್ಲಿ ಸಿಗುತ್ತೆ ಸರ್. ದಕ್ಷಿಣ ಕನ್ನಡ ಸ್ವಲ್ಪ ಕಷ್ಟ ಇದೆ, ಬಟ್ ಉಡುಪಿನೇ ಎಲ್ಲ ಹಳೆ.
ಬಹಳ ಜನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ನೀವೆಲ್ಲಿ ಅವರೇ?
ರಾಘವೇಂದ್ರ ಬ್ರಹ್ಮಾವರ.
ಬ್ರಹ್ಮಾವರದವರು. ಹ್ಮ್ ನೀವಮ್ಮ?
ನಾಗರಾಜ್ ಇದೆ ದಾವಣಗೆರೆ.
ದಾವಣಗೆರೆ. ಎಷ್ಟು ವರ್ಷ ಆಯ್ತು ಸೇರಿ?
ನಾಲ್ಕು ವರ್ಷ.
ಅವರೆಲ್ಲ ಲೋಕಲ್, ಇವರೆಲ್ಲ ಹೊರಗಿನವರು. ಹಾ?
ಇದೆಯಾ?
ಇದೆ ಇದೆ. ಪ್ರೆಸ್ನವ್ರು ಬನ್ನಿ, ಪ್ರೆಸ್ನವ್ರು ಮೀಡಿಯಾ ಮೀಡಿಯಾ ಅದು
ನೀವೇನ್ ಮಾಡ್ತೀರಿ ಆಗ?
ಸರ್.
ಕೃಷ್ಣಮೂರ್ತಿ ಅನ್ನೋರಿಗೆ ಮಾತಾಡ್ತೀರಿ. ಅವನ ಪ್ರಕಾರ ಆಟೋ ರಿಕ್ಷಾದ ಡ್ರೈವರು ಎಂಬತ್ತು ರೂಪಾಯಿ ಕೇಳಿದಾನೆ. ಡಿಸ್ಪ್ಯೂಟ್. ಅವನು ಯಾಕೆ ಎಂಬತ್ತು ಕೊಡಬೇಕು ಅಂತ ಗಲಾಟೆ ಮಾಡ್ದ. ಅವನು ಇಪ್ಪತ್ತು ಜನ ಕರ್ಕೊಂಡು ಬಂದು ಅವನ ಮೇಲೆ ಧಮಕಿ ಹಾಕಿದ್ರು. ನಾವು how do we treat this kind of an incident?
ಸರ್,
Because this will this is the initial stage of a dispute.
ಅದು
ನಾಳೆ ಏನಾಗ್ತದೆ, this is the case for a possible murder or possible three not seven.
next three nought seven
ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ, ನೀವು you have to watch them or warn one or two people who are who are there out of twenty.
one
ಈಗ ಇಪ್ಪತ್ತು ಜನ ಬಂದರು.
ಹಾಂ ಸರ್.
ಆ ಇಪ್ಪತ್ತು ಜನದಲ್ಲಿ ನೀವು ಒನ್ ಆರ್ ಟೂ ಇಂಪಾರ್ಟೆಂಟ್ ಯಾರು ಮೊದಲಿರ್ತಾರೆ, ಅವರಿಗೆ ನೀವು ಕರ್ಕೊಂಡು ಬಂದು ಅವರಿಗೆ ವಾರ್ನ್ ಮಾಡಬೇಕು.
ನಿನ್ನೆ ಬಂದ ತಕ್ಷಣ ಸುಧಾ ಪ್ರಭು ಮೇಡಮ್ ಇದ್ರು ಮತ್ತು ಎಸ್ I ಅವ್ರಿಗೆ yes sir, ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು
She has gone and called ಅವನ್ನ ಕೃಷ್ಣಮೂರ್ತಿನ ಕರ್ಸ್ಕೊಂಡಿದ್ದಾರೆ, ಬಟ್ ಅವ್ರನ್ನೂ ಕರ್ಕೊಂಡಿದ್ದಾರೆ ಅಂತ.
ಎರಡು ಎರಡು ಕಡೆಯವರು ಕರೆಸಿ ಸರ್.
ಹ್ಮ್
ವಿಚಾರಣೆ ಮಾಡಿದಾಗ ಆ, ಅಲ್ಲಿ ಕಟ್ಟೆ ಆಟೋ ಸ್ಟ್ಯಾಂಡ್
ಬಟ್ ಒಳ್ಳೆ ಕೆಲಸ ಮಾಡಿದ್ರಿ. ಯಾರು ಸುಧಾ? ಸುಧಾ ಯಾರು ಅದರಲ್ಲಿ?
ಮೇಡಮ್.
ಹಾ, ಒಳ್ಳೆ ಕೆಲಸ ಮಾಡಿದಿರಿ. ಬಟ್ ಇದನ್ನ ಮಾನಿಟರ್ ಮಾಡ್ಬೇಕು. ಈಗ ಅಲ್ಲಿ ಆ ಅಮ್ಮ ಆ, ರಶ್ಮಿ ಯಾರೋ ಒಂದು ಹೆಣ್ ಹೆಣ್ಮಗಳು, she has a domestic problem, she wants to divorce.
ಹಾಂ, yes sir, yes sir. ಹಾಂ sir. Yes sir.
ಅವಳಿಗೆ ಗಲಾಟೆ ಮಾಡಿ ಆ ಮಗು ಎತ್ಕೊಂಡು ಹೋಗ್ತಿದ್ದಾನೆ ಅಂತ ಕಂಪ್ಲೇಂಟ್ ಮಾಡಕ್ ಬಂದಿದ್ದಾರೆ. ನಾವು the dispute already started, she wants to divorce ಅಲ್ವಾ? ಅದನ್ನ ನೀವು you have to at least for one or two days monitor ಮಾಡಬೇಕು.
Yes sir.
beat constable
beet ಕಾನ್ಸ್ಟೇಬಲ್ಗೆ ಸ್ವಲ್ಪ ಸೆನ್ಸಿಟೈಸ್ ಮಾಡಿ ಅವರಿಗೆ ಮಾನಿಟರ್ ಮಾಡಿದ್ರೆ ಅವರು ಏನಾದರೂ possible attack,
ಹಾಂ sir.
Beat constable phone ಮಾಡ್ತಾರೆ ಸರ್.
possible ಹಾ ಭೇಟಿ ಮಾಡಿ ಸ್ವಲ್ಪ
ಅವರು ವಿಸಿಟ್ ಮಾಡುವಾಗ ಒಂದು ಭೇಟಿ ಮಾಡ್ತಾರೆ. ಮೆಂಬರ್ಗೆ ಗೊತ್ತಾಗ ಗೊತ್ತಾಗತ್ತೆ ಈ ಪೊಲೀಸ್ ಎಲ್ಲ ವಾಚ್ ಮಾಡ್ತಾರೆ.
ವಾಚ್ ವಾಚ್ ಮಾಡ್ತಿದ್ದಾರೆ. This kind of domestic problems also you you can attend ಅಂತ.
Yes sir.
ಇಲ್ಲಾಂದ್ರೆ ಏನಾಗ್ತದೆ, ನಾವು ಹಾಗೆ ಬಿಟ್ರೆ ಅವರವರು ಇದು ಮಾಡಿ ಅವನೇನೋ ಹೋಗಿ ಹೊಡಿತಾನೆ, ಹೊಡಿತಾನೆ, ಕೊಲೆ ಮಾಡ್ತಾನೆ.
ಕೊಲೆ ಮಾಡುತ್ತಾರೆ.
ಈಗ ಡಿವೋರ್ಸಿಗೆ ಹಾಕ್ಬೇಕು ಅಂತಿದ್ದಾಳ ಅಮ್ಮ. ಅವನಿಗೆ ಹೊಡೆದು ಮಾಡಿ ಏನಾದ್ರು you can prevent a possible attack ಅಲ್ವಾ?
Yes sir. Yes sir. Yes sir.